ದಲಿತರ ಮನೆಗಳನ್ನೇ ಟಾರ್ಗೆಟ್ ಮಾಡಿದ್ರ ಅಧಿಕಾರಿಗಳು ಎಂಬ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ದಲಿತ ಮನೆ ಹತ್ತಿರವೇ ಹೈಟೆಕ್ ಶೌಚಾಲಯವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಹೀಗಾಗಿ ಬೇರೆ ಕಡೆ ಶೌಚಾಲಯ ಕಟ್ಟುವಂತೆ ದಲಿತರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಜಮಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಹಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿದ್ದಾರೆ. ಕರ್ನಾಟಕ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಶೌಚಾಲಯಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಅದು ಕೂಡ ದಲಿತರ ಮನೆಗಳ ಹತ್ತಿರವೇ ಈ ಹೈಟೆಕ್ ಶೌಚಾಲಯಗಳನ್ನ ನಿರ್ಮಾಣ ಮಾಡಲಾಗ್ತಿದೆ. ಆದ್ರೆ ಇಲ್ಲಿ ಬೇಡ, ಬೇರೆ ಕಡೆ ಕಟ್ಟುವಂತೆ ಇತ್ತ ದಲಿತರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಕೆಲ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ತಕರಾರು ಕೊಟ್ಟಿದ್ದರೂ ಕ್ಯಾರೆ ಎನ್ನದ ಉಳೇನೂರು ಪಿಡಿಒ ಕ್ಯಾರೆ ಎನ್ನದೆ ಕಾಮಗಾರಿಗೆ ದೃಢೀಕರಣ ನೀಡಿದ್ದಾರೆ ಪಿಡಿಒ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಅಂದ್ರೆ ಕೆಲ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ದಲಿತರ ಮನೆ ಹತ್ತಿರವೇ ಶೌಚಾಲಯ ನಿರ್ಮಾಣಕ್ಕೆ ಪಂಚಾಯಿತಿ ಈಗ ಅಸ್ತು ಅಂತ ಹೇಳಿದೆ. ದೃಢೀಕರಣ ನೀಡಿ ದಲಿತರನ್ನ ಒಕ್ಕಲೆಬ್ಬಿಸಿದ ಪಿಡಿಒ ವಿರುದ್ಧ ಈಗ ಆಕ್ರೋಶ ಕೂಡ ವ್ಯಕ್ತವಾಗಿರುವಂಥದ್ದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್, ಹಾಗಿದ್ರೆ ಇವರು ಬೇಕಂತಲೇ ದಲಿತರ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆಯಾ? ಅದು ಕೂಡ ಕೆಲ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಅಂತ. ಇದೇ ಜಾಗದಲ್ಲಿ ಯಾಕೆ, ಬೇರೆ ಎಲ್ಲೂ ಜಾಗ ಇಲ್ವಾ ಅಂತ ಈಗ ಸ್ಥಳಕ್ಕೆ ತಹಶೀಲ್ದಾರ್ ಹಾಗೆ ಪೊಲೀಸರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಏನೇನು ಮಾತುಕತೆಗಳಾಯ್ತು, ಈಗ ಏನು ನಿರ್ಧಾರವನ್ನ ತೆಗೆದುಕೊಂಡ್ರು, ಓವರ್ ಆಲ್ ಡೀಟೇಲ್ಸ್.
ಹೌದು ಮಧುಮಲ, ಏನಂತಂದ್ರೆ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿರ್ತಕ್ಕಂತಹ ಜಮಾಪುರ ಅಂತಕ್ಕಂಥ ಒಂದು ಕುಗ್ರಾಮ. ಆ ಒಂದು ಗ್ರಾಮದ ಗ್ರಾಮದಲ್ಲಿ ಏನು ದಲಿತರು ಕೆಲವೊಂದಿಷ್ಟು ಮನೆಗಳಿರ್ತಕ್ಕಂತಹ ದಲಿತರು ವಾಸವಾಗಿರ್ತಕ್ಕಂಥದ್ದು. ಸುಮಾರು ಅಲ್ಲಿ ಆ ಒಂದು ಜಾಗದ ಆ ಒಂದು ಜೈನ ಶೌಚಾಲಯ, ಹೈಟೆಕ್ ಶೌಚಾಲಯ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕೋಸ್ಕರ ಈಗಾಗಲೇ ಒಂದು ಅನುದಾನ ಕೂಡ ಬಿಡುಗಡೆ ಆಗಿರತಕ್ಕಂಥದ್ದು. ಅನುದಾನ ಬಿಡುಗಡೆ ಆದ್ರೂ ಕೂಡ ಆ ಒಂದು ಭಾಗದಲ್ಲಿ ಈಗಾಗಲೇ ಒಂದು ಮನೆಗಳಿರೋದ್ರಿಂದಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯಗಳ ನಿರ್ಮಾಣ ಮಾಡಬಾರ್ದು ಅಂತ ಕೂಡ ರೂಲ್ಸ್ ಇದ್ರು ಕೂಡ ಇಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿ ಪಿ ಡಿ ಒ ಯಾವ ಒಂದು ತಕರಾರು ಕೊಟ್ಟಿದ್ದಾರೆ. ಆ ಒಂದು ಗ್ರಾಮ ಪಂಚಾಯತಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಶೌಚಾಲಯ ಕಟ್ಟಬೇಡ ಅಂತ ಹೇಳಿ ತಕರಾರು ಕೊಟ್ಟರು ಕೂಡ ಅಲ್ಲಿರ್ತಕ್ಕಂತಹ ಪಿ ಡಿ ಒ ನಾವು ಯಾವುದೇ ಕಾರಣಕ್ಕೂ ದೃಢೀಕರಣವನ್ನು ಕೊಟ್ಟಿಲ್ಲ ಅಂತಂದೇಳಿ ನಯವಾಗಿ ಆ ಅಲ್ಲಿರ್ತಕ್ಕಂಥ ದಲಿತರಿಗೆ ಹೇಳುವಂತ ಕೆಲ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಆ ತಮ್ಮದೇ ಆದಂತಹ ಒಂದು ತಮ್ಮ ಒಂದು ದೃಢೀಕರಣ ಕೊಡುವಂತ ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತೆ ದೃಢೀಕರಣ ಕೊಡುವಂತ ಒಂದು ಕೆಲಸವನ್ನು ಕೂಡ ಪಿ ಡಿ ಒ ಒಳಗಿಂದ ಒಳಗೆ ಮಾಡಿರ್ತಕ್ಕಂಥದ್ದು. ಇದು ಬೆಳಕಿಗೆ ಬರ್ತಿದ್ದಂತೆ ದಲಿತರು ಕೂಡ ಈಗಾಗಲೇ ರೊಚ್ಚಿಗೆದ್ದಿರ್ತಕ್ಕಂಥದ್ದು. ಆ ಒಂದು ಭಾಗದಲ್ಲಿ ಪಕ್ಕದಲ್ಲಿ ಸುಮಾರು ಹತ್ತು ಮೀಟರ್ ದೂರದಲ್ಲಿರ್ತಕ್ಕಂತಹ ಮನೆ ಮನೆ ಪಕ್ಕದಲ್ಲಿ ಈ ಈ ರೀತಿ ಒಂದು ಹೈಟೆಕ್ ಶೌಚಾಲಯ ಕಟ್ಟಿದ್ರೆ ನಿಜಕ್ಕೂ ಆ ಒಂದು ಭಾಗದಲ್ಲಿ ಬಹಳ ದುರ್ವಾಸನೆ ಬೀರುವಂತ ಒಂದು ಕೆಲ ಆ ದುರ್ವಾಸನೆ ಬೀರುವಂತ ಒಂದು ಕೆಲಸ ಆಗುತ್ತದೆ. ಹೊರಗಡೆ ಬಂದು ಕೂಡುವಂತ ಕೂಡೋದಕ್ಕೆ ಆಗ್ಲಾರ್ದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಒಂದು ಭಾಗದಲ್ಲಿ ಶೌಚಾಲಯ ಏನಾದ್ರೂ ನಿರ್ಮಾಣ ಆದ್ರಪ್ಪ ಅಂದ್ರೆ ನಿಜಕ್ಕೂ ಆ ಒಂದು ಅಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ತಿಪ್ಪೆಗುಂಡುಗಳು ಇರೋದ್ರಿಂದಾಗಿ ಅಲ್ಲಿ ರೋಗ ರುಜಿನಗಳು ಹರಡುವಂತ ಒಂದು ಸಾಧ್ಯತೆ ಕೂಡ ಬಹಳಷ್ಟು ದಟ್ಟವಾಗಿರುತ್ತೆ. ಜೊತೆಗೆ ಮಳೆ ಬಂದರೂ ಕೂಡ ಆ ಒಂದು ಅದೇ ಒಂದು ಭಾಗದಲ್ಲಿ ನೀರು ಕೂಡ ನಿಂದಿರೋದ್ರಿಂದಾಗಿ ಕೊಳಚೆ ಪ್ರದೇಶ ಆಗ ಅಂತ ನಿರ್ಮಾಣ ಆಗುತ್ತೆ. ಆ ಅದೇ ರೀತಿಯಾಗಿ ಸುಮಾರು ಒಂದು ಮೂರ್ ಎಕರೆ ಮೂರ್ ಎಕರೆಗೂ ಅಧಿಕ ಆ ಒಂದು ಅದೇ ಒಂದು ಪಕ್ಕದಲ್ಲಿ ಕೂಡ ಸರ್ಕಾರಿ ಲ್ಯಾಂಡ್ ಇದ್ರು ಕೂಡ ಆ ಒಂದು ಭಾಗದಲ್ಲಿ ಕಟ್ಟೋದಕ್ಕೆ ಯಾವುದೇ ಕಾರಣಕ್ಕೂ ಮುಂದಾಗ್ತಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕೈವಾಡದಿಂದಾಗಿ ಆ ಅಧಿಕಾರಿಗಳು ಕೂಡ ಅವರ ಹೇಳಿದಂತೆ ಒಂದು ತಾಳಕ್ಕೆ ತಕ್ಕಂತೆ ಕುಣಿತಿದ್ರೆ ಅಂತಂದು ಅಲ್ಲಿರ್ತಕ್ಕಂತಹ ದಲಿತರ ಒಂದು ಆರೋಪ. ಹೀಗಾಗಿ ಅಲ್ಲಿ ಎಷ್ಟೋ ಬಾರಿ ಒಂದು ಜಿಲ್ಲಾ ಪಂಚಾಯತಿ ಸಿಇಒ, ತಾಲೂಕ್ ಪಂಚಾಯತ್ ತಾಲೂಕ್ ಪಂಚಾಯತಿಗೆ ಹಾಗೆ ತಹಸೀಲ್ದಾರ್ಗೂ ಕೂಡ ಆ ಒಂದು ಶೌಚಾಲಯ ಕಟ್ಟೋದಕ್ಕೆ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಬೇರೆ ಒಂದು ಜಾಗ ಇದೆ, ಆ ಒಂದು ಜಾಗದಲ್ಲಿ ಬೇಕಾದ್ರೆ ಕಟ್ಟಿ, ಅದಕ್ಕೆ ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ. ಇಲ್ಲಿ ದಲಿತರ ಕೇರಿಯನ್ನ, ದಲಿತರ ಮನೆಗಳನ್ನ ಟಾರ್ಗೆಟ್ ಯಾಕೆ ಮಾಡಿದ್ರೆ ಅಂತ ಹೇಳಿ ದಲಿತರ ಒಂದು ದಲಿತರು ಕೂಡ ಈಗಾಗಲೇ ಒಂದು ಹೋರಾಟಕ್ಕೂ ಕೂಡ ಮುನ್ನಡೆ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ದಿನ ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಇಒ ಇಒ ಲಕ್ಷ್ಮೀದೇವಿ ಹಾಗೆ ತಾಲೂಕ್ ತಹಸೀಲ್ದಾರ್ ಕೂಡ ಒಂದು ಸ್ಥಳಕ್ಕೆ ಭೇಟಿ ನೀಡುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಪರಿಶೀಲನೆ ಮಾಡ್ಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಕೂಡ ಇಲ್ಲಿ ಕಟ್ಟಿದ್ರಪ್ಪ ಅಂದ್ರೆ ಏನು ಸಮಸ್ಯೆ ಅನ್ನುವಂತ ಒಂದು ಮಾತನ್ನು ಕೂಡ ಆ ಒಂದು ವಿಡಿಯೋದಲ್ಲಿ ನಾವು ನೋಡಬಹುದು. ಇಲ್ಲಿ ಕಟ್ಟಿದ್ರಪ್ಪ ಅಂದ್ರೆ ಏನು ಸಮಸ್ಯೆ ಆಗ್ತದೆ, ನಾವು ಅಲ್ಲಿ ವಾಸನೆ ಸ್ಮೆಲ್ ಬರ್ಲಾರ್ದಂತೆ ನೋಡ್ಕೊಳ್ತೀವಿ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳ್ತಾರಂದಾಗಿ ಎಲ್ಲ ಒಂದು ಅಧಿಕಾರಿಗಳು ಕೂಡ ಇಲ್ಲಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳ ಪರವಾಗಿ ಕೆಲಸ ಮಾಡ್ತಿದ್ರೆ ಅನ್ನುವಂಥ ಒಂದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.
Okay
ಹೀಗಾಗಿ ಅಲ್ಲಿ ದಲಿತರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗ್ತಿಲ್ಲ ಅಂತ ಹೇಳಿ ದಲಿತರು ಕೂಡ ಒಂದು ಹೋರಾಟಕ್ಕೆ ಮುನ್ನುಡಿಯನ್ನು ಹಾಕ್ತಿದ್ದಾರೆ ಅಂತ ಹೇಳ್ಬೋದು.
yes
ಈಗ ಅಲ್ಲಿ ಸುಮಾರು ಜಾಗ ಇದೆ, ಗೌರ್ಮೆಂಟ್ ಜಾಗ ಇದೆ, ಆ ಒಂದು ಜಾಗದಲ್ಲಿ ಹೈಟೆಕ್ ಶೌಚಾಲಯ ಕಟ್ಟಿದ್ರೆ ಅದು ಯಾವುದೇ ರೀತಿಯಿಂದ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ದಲಿತರ ಒಂದು ಹೋರಾಟ ಅಂತ ಹೇಳ್ಬೋದು. ಮಂತ್ರಿ.
yes thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.